ಇವತ್ತು ನಮ್ಮ ಶಕ್ತಿ ಕೇಂದ್ರಗಳು ಜಿಲ್ಲಾ ಪಕ್ಷದ ಪದಾಧಿಕಾರಿಗಳ ಸಭೆ ಇದು ಇಲ್ಲಿ ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಅನ್ನೋದು ಇವತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಕರ್ನಾಟಕದ ಲೋಕಸಭಾ ಚುನಾವಣೆಯ ಉಸ್ತುವಾರಿಗಳಾದಂಥ ಡಾಕ್ಟರ್ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಎಲ್ಲ ರೀತಿಯಿಂದ ಕಾರ್ಯಕರ್ತರಿಗೆ ಮತ್ತು ಪಕ್ಷದ ಪದಾಧಿಕಾರಿಗಳಿಗೆ ಶಾಸಕರಿಗೆ ಸಂಸದರಿಗೆ ಹಾಗೂ ಮಾಜಿ ಶಾಸಕರಿಗೆ ಇವತ್ತು ಮಾರ್ಗದರ್ಶನವನ್ನು ಮಾಡಿದ್ದಾರೆ ಏನಿಲ್ಲ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪುರ ಸತತವಾಗಿ ತೊಂಬತ್ತೊಂಬತ್ತರಿಂದ ಇದು ಬಿ ಜೆ ಪಿಯ ಭದ್ರಕೋಟೆ ಇದೆ ಇದನ್ನು ನಾವು ಏನೀಗ ಪ್ರತಿ ವರ್ಷ ಪ್ರತಿ ಚುನಾವಣೆಯಲ್ಲಿ ಅಂತರ ನಾವು ಹೆಚ್ಚು ಮಾಡ್ಕೊತು ಬಂದಿದ್ವಿ ಈ ಸಲ ಇನ್ನೂ ಅಂತರ ಹೆಚ್ಚಾಗಬೇಕು ಈ ಸಲ ನಾಲ್ಕು ಲಕ್ಷ ಅಂತರ ಹೇಳಿ ಅವರು ಇವತ್ತು ವಿಜಯಪುರ ಲೋಕಸಭಾ ಈ ಒಂದು ಚುನಾವಣೆಯ ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ ಹ್ಞೂ ನೋಡ್ರಿ ವ್ಯವಸ್ಥಿತವಾಗಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರನ್ನ ಇಳಿಸಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದಾರೆ ಇವತ್ತು ಬಾಗಲಕೋಟೆದೇ ಉದಾಹರಣೆ ಹೇಳ್ತೀನಿ ನಿಮಗೆ ಬಾಗಲಕೋಟೆ ಚುನಾವಣೆಗೆ ಒಬ್ಬ ಸ್ವಾಮೀಜಿಗಳ ಜೊತೆಗೆ ಮಾತಾಡಿ ಏನು ಹೇಳಿದ್ದಾರೆ ಅಂದರೆ ನೀವೆಲ್ಲರೂ ಸಹಕಾರ ಮಾಡಿರಿ ಈ ಲೋಕಸಭೆಯಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನು ಇಳಿಸಲಿಕ್ಕೆ ನಮ್ಮ ಏನು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ ಕಾಂಗ್ರೆಸ್ನ ಅಭ್ಯರ್ಥಿ ತಂದೆ ನಮ್ಮ ಜೊತೆಗಿದ್ದಾರೆ ಸಿದ್ದರಾಮಯ್ಯನವರು ವಿರೋಧಿದ್ದಾರೆ ನೀವು ಲಿಂಗಾಯತರು ಸಪೋರ್ಟ್ ಮಾಡಬೇಕಂತೇಳಿ ಒಬ್ಬ ಸ್ವಾಮೀಜಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು ನನಗೆ ಗೊತ್ತಿದೆ ಅಂದರೆ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ತನ್ನ ಪರವಾಗಿರುವಂಥ ಲೋಕಸಭಾ ಸದಸ್ಯರು ಆಯ್ಕೆ ಮಾಡಿಕೊಂಡು ಆದಷ್ಟು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿದ ಹದಿನೈದು ದಿವಸನಲ್ಲೇ ಮುಖ್ಯಮಂತ್ರಿ ಆಗುವಂಥ ಒಂದು ಡಿ ಕೆ ಶಿವಕುಮಾರ್ ಕನಸು ಕಾಣ್ತಾ ಇದ್ದಾರೆ ಅದಕ್ಕೆ ಅವರು ಲಿಂಗಾಯತ ಒಕ್ಕಲಿಗರು ಒಂದು ಅನ್ನೋಂಥ ಸಂದೇಶ ಕೊಡಲಿಕ್ಕೆ ಒಬ್ಬ ಸ್ವಾಮೀಜಿಗಳೇ ಪ್ರಯತ್ನ ಮಾಡಿದ್ದಾರೆ ಅದಕ್ಕೆ ಶಿವಾನಂದ ಪಾಟೀಲ್ ಮಗನ ಆರಿಸಿ ಕೊಟ್ಟು ಕಳಿಸಿದ್ರೆ ಶಿವಾನಂದ ಪಾಟೀಲ್ ನನ್ನ ಜೊತೆಗಿದ್ದಾರೆ ನಾನು ಶಿವಾನಂದ ಪಾಟೀಲ್ ಕೂಡಿ ಸಿದ್ದರಾಮಯ್ಯನವ್ರು ಇಳಿಸುವಂಥ ಎಲ್ಲ ಕಾರ್ಯತಂತ್ರಗಳು ಅನ್ನೋಂಥದ್ದನ್ನು ಸಂದೇಶ ಕೊಟ್ಟಿದ್ದಾರೆ ಎಲ್ಲಿಗಂದ್ರೆ ಕಾಂಗ್ರೆಸ್ ಒಡೆದು ಹೋಗ್ತದೆ ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ ಸಿದ್ದರಾಮಯ್ಯವ್ರು ಇಳಿಸುವಂಥದ್ದು ಏನು ಮಾಡಿದ್ರೆ ಸರ್ಕಾರ ರಚನೆ ಆಗ ಅದಕ್ಕೆ ನಾನು ಸಿದ್ದರಾಮಯ್ಯವ್ರಿಗೆ ಕಿವಿ ಮಾತಾಡ್ತೀನಿ ಡಿ ಕೆ ಶಿವಕುಮಾರ್ ಪರವಾಗಿರುವಂಥ ಲೋಕಸಭಾ ಅಭ್ಯರ್ಥಿಗಳನ್ನು ಸೋಲಿಸಿ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡದಿದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದು ಗ್ಯಾರಂಟಿ ಐದು ಗ್ಯಾರಂಟಿ ಜೊತೆಗೆ ಇದು ಒಂದು ಗ್ಯಾರಂಟಿ ಅವ್ರ ಮುಖ್ಯಮಂತ್ರಿ ಗ್ಯಾರ ಹೋಗೋದು ಗ್ಯಾರಂಟಿ ಡಿ ಕೆ ಶಿವಕುಮಾರನ ಫ ಬೆಂಬಲಿಗದ ಉದಾಹರಣೆಗೆ ಬಾಗಲಕೋಟೆ ಶಿವಾನಂದಪಳ್ಳಿ ಡಿ ಕೆ ಶಿವಕುಮಾರನ ಬೆಂಬಲಿಗ ಧಾರವಾಡದಲ್ಲಿರುವಂಥ ಕೆಲವೊ ಏನೋ ಶಾಸಕರದ ಕೆಲವು ಮಂದಿ ಅವರು ಬೆಂಬಲಿಗರು ಬೆಳಗಾವಿಯಲ್ಲಿರುವಂಥ ಲೋಕಸಭಾ ಅಭ್ಯರ್ಥಿ ಡಿ ಕೆ ಸುಕುಮಾರ್ ಬೆಂಬಲಿಗರು ಮತ್ತು ಇನ್ನೂ ಮೂರನದ ಆ ಎಲ್ಲ ಬೆಂಬಲಿಗರನ್ನ ಸೋಲಿಸುವಂಥದ್ದು ಸಿದ್ದರಾಮಯ್ಯವ್ರು ಮಾಡಬೇಕು ಯಾಕೆ ಮಾಡಬೇಕಂದ್ರೆ ಅವ್ರನ್ನ ಸೋಲಿಸದೇ ಇದ್ದರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಕ ಸೋಲ್ತಿರತ್ತಲ್ಲಿ ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯವ್ರಿಗೆ ನೀವು ಸಹ ಡಿ ಕೆ ಶಿವಕುಮಾರ್ ಫಾಲ್ ಅವ್ರನ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರುತ್ತ ವಿನಂತಿ ಮಾಡ್ತಾರೆ ವಚನಾನಂದ ಸ್ವಾಮಿಗಳು ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಬೊಮ್ಮಾಯಿ ಮುಖ್ಯಮಂತ್ರಿ ಆ ಮಠಕ್ಕೆ ಏಟು ರೊಕ್ಕ ಕೇಳಿ ಮಠಕ್ಕೆ ರೊಕ್ಕ ಒಯ್ದಾರೆ ಎಷ್ಟು ದುರುಪಯೋಗ ಮಾಡ್ಕೊಂಡ ಹತ್ತು ಕೋಟಿ ರೂಪಾಯಿ ಕೊಟ್ಟಾರೆ ಬೊಮ್ಮಾಯಿಯವ್ರಂತರೂ ವಾ ಬೊಮ್ಮಾರ ಹೆಲಿಕಾಪ್ಟರ್ನಾಗೆ ಅಡ್ಡಾಡ್ತಿದ್ರು ಅವ್ರು ನಾನು ಕರ್ಕೊಂಡು ಹೋಗ್ರಿ ನಾ ಬೆಲೆ ಹೆಲಿಕಾಪ್ಟರ್ನಾಗೆ ಜನರಿಗೆ ಗುರ್ತಾಗಬೇಕಂತ ಹೇಳಿ ಅದಕ್ಕೆ ಹರಿಹರ ಸ್ವಾಮಿಗಳಿಗೆ ಯಾವುದೋ ನೈತಿಕತೆ ಇಲ್ಲ ಬಿ ಜೆ ಪಿ ಹತ್ತಾರು ಕೋಟಿ ರೂಪಾಯಿ ಕೊಟ್ಟಿದೆ ಆದಾಗ್ಯೂ ಬಿ ಜೆ ಪಿ ಅನ್ಯಾಯ ಮಾಡ್ತದ ಅಂತ ಹೇಳುವ ಉದ್ದೇಶ ಏನಪ್ಪ ಅಂದ್ರೆ ಅವರು ಕಾಂಗ್ರೆಸ್ಗೆ ಬುಕ್ ಆಗಿದ್ದಾರೆ ಅವ್ರ ಬುಕ್ಕಿಂಗ್ ಇರೇಕಿ ಪರಮ ಪೂಜ್ಯ ಬುಕಿಂಗ್ ಮಹಾಸ್ವಾಮಿಗಳು ಕರೀತಾರೆ ಇಂಥವೆಲ್ಲ ಹಲಕ್ಕ ಪ್ರಶ್ನೆಗಳನ್ನಾಗಿ ಅವರು ಅವರು ಎಲ್ಲ ಎಲ್ಲ ಮಾತಾಡ್ಬಾರ್ದು ಇದು ಲೋಕಸಭೆ ಚುನಾವಣೆ ದೇಶದ ಚುನಾವಣೆ ಸನಾತನ ಧರ್ಮ ಉಳಿಸುವ ಚುನಾವಣೆ ಇದೆ ಅವರು ಬಣಜ್ಗಾರದ ಇವ್ರಿಗೆ ಗಾಣಿಗಾರದ ಇದು ಅಲ್ಲ ನರೇಂದ್ರ ಮೋದಿಯವರು ಹಿಂದುಳಿದು ಹೌದು ಅದಾರೆ ನರೇಂದ್ರ ಮೋದಿ ದೇಶದ ಭವಿಷ್ಯದಾರ ಅವ್ರ ಜಾತಿ ನೋಡಕ್ಕೆ ಹೋಗದ ಜಾತಿ ಮೂಲ ನೋಡಕ್ಕೆ ಯಾರ್ದು ನೇಮದ ನೇಮದೇನ ಪ್ರಚಾರ ಏನು ಹೇಳ್ಕೊಡ್ರಿ ದೇಶಕ್ಕೇನು ಮೋದಿಯವ್ರು ಹತ್ತು ವರ್ಷ ಮಾಡ್ಯಾರ ಇವತ್ತು ನರೇಂದ್ರ ಮೋದಿಯವ್ರು ಬರದೇ ಇದ್ರೆ ದೇಶದ ಪರಿಸ್ಥಿತಿ ಏನಾಗ್ತದೆ ಸನಾತನ ಧರ್ಮದ ಪರಿಸ್ಥಿತಿ ಏನಾಗ್ತದೆ ಇದನ್ನೂ ರೋಟ್ ಹಾಕ್ರಿ ಅವ್ರ ಜಾತಿ ಜಾತಿಯಿಂದ ಜಾತಿ ಇಲೆಕ್ಷನ್ ಇದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಅಲ್ಲ ವಿಧಾನಸಭೆ ಅಲ್ಲ ಜಡ್ ಪಿ ಅಲ್ಲ ಮುನ್ಸಿಪಾಲ್ಟಿ ಅಲ್ಲ ಇದು ದೇಶದ ಚುನಾವಣೆ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದ್ರೆ ನಾವು ರಕ್ಷಣೆ ಅಂತ ಅಟ್ಟೆ ವಿಚಾರ ಮಾಡ್ಕೋ ಇಂಥ ಚಿಲ್ಲರೆ ಜಾತಿ ವಿಚಾರ ಹೇಳ್ಕೊಂಡು ಹಲಸು ಕೆಲಸ ಮಾಡೋದು ಬಿಡ್ರಿ ನೀವು ಬೆಳಗಾವ್ದಾಗ ಹಂಗೆ ಮಾತಾಡೋದು ಬಾಗಲಕೋಟೆನಾಗ ನಿಮ್ಮ ಸಹೋದರರು ಏನೇನು ಮಾಡ್ಲಾಕರ ಎಲ್ಲರಿಗೂ ಗೊತ್ತದೆ ಅವೆಲ್ಲ ನಾಟಕ ಬಿಡ್ರಿ ಅವ್ರು ಮಾಡೋದಿದ್ರೆ ಪೂರ್ತಿ ಪಕ್ಕ ಬಿ ಜೆ ಪಿ ಮಾಡಿರಿ ರಾತ್ರಿ ಕಾಂಗ್ರೆಸ್ ಅಡ್ಡಾಡೋದು ಮುಂಜಾನೆ ಬಿ ಜೆ ಪಿ ಅಡ್ಡಾಡೋದು ಅಂತ ಕಳ್ಳರದೆಲ್ಲ ಬಣ್ಣ ಬಯಲಾಗಿದೆ ಬಾಗಲಕೋಟೆಯಲ್ಲಿ ಅಪ್ಪ ಒಂದು ಕಡೆ ಆಡ್ತಾನೆ ಅಡ್ಡಾಡ್ತಾನೆ ಮಗ ಒಂದು ಕಡೆ ಅಡ್ಡಾಡ್ತಾನೆ ಏನದು ಮತದಾರ ಏನು ಮುಚ್ಚೋದಾರೆ ನೋಡಿ ದೇಶನಾಗ ದೇಶ ನಿನ್ನೆ ಹೋಗಿದ್ದೆ ನಾವು ಕೂಡಲ ಸಂಗಮಕ್ಕೆ ಪ್ರಹ್ಲಾದ್ ಜೋಶಿಯವರು ಕೂಡಲ ಸಂಗಮ ಶ್ರೀಗಳ ಮೇಲೆ ಅಲ್ಲಿ ಅನೇಕ ನಮ್ಮ ಸಮಾಜದ ಕಾರ್ಯಕರ್ತರು ಸೇರಿದ್ರು ಪಂಚಮ್ಸಾಲಿ ಸಮಾಜದ ಹುಡುಗರು ಇದ್ರು ಏನಪ್ಪ ಏನು ಮಾಡ್ತೀರ ಅಂತ ನಾ ಕೇಳಿದೆ ಸರ್ ನಾವು ಅವಾಗ ಕಾಂಗ್ರೆಸ್ ಮಾಡಿದ್ದೆ ನಿಜ ಆದರೆ ಈ ಸಲ ನಾವು ನರೇಂದ್ರ ಮೋದಿ ಬೇಕು ನಮ್ಮ ದೇಶಕ್ಕೆ ಯಾವ ಜಾತಿ ಗೀತಿ ನೋಡೋದಿಲ್ಲ ನಾವು ನರೇಂದ್ರ ಮೋದಿಯವರಿಗೆ ಹೋಟಾಗ್ತಿತ್ತು ಅವ್ರು ಹೇಳಿದ್ರು ಅಂದ್ರೆ ಜನ ಜಾಗೃತಿ ಆಗ್ಯಾರೀ ಎಲ್ಲರೂ ಜಾತಿ ಪಾತಿ ಹೇಳಿದ್ರೆ ಅಡಕ್ಕೆ ತಿಳಿದ್ರು ಹಿಂದೂ ಧರ್ಮ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬರಬೇಕು ಇಲ್ಲಕ್ಕಂದ್ರೆ ನಮ್ಮ ತಲೆ ತೆಲಮಾಗ ಕೊಟ್ಟಿರ್ತಾರೆ ಈಗ ಹೆಂಗ್ ರೋಜಾ ಮಾಡ್ಲಿಕ್ಕತ್ತಾರಲ್ಲಿ ಬಾಗಲಿಲ್ಲ